ಕರ್ನಾಟಕ ರಾಜ್ಯ ಕೂಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯಿಂದ ಇದೇ 18ರಂದು ಪ್ರತಿಭಟನೆ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಪಟ್ಟಣದ ಶ್ರೀ ಅಂಬಿಗರ ಚೌಡಯ್ಯ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಇದೇ 18ರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಿಗೆ ಗ್ರಾಮದಲ್ಲಿ ದಿನಾಂಕ 9/10/2025ರಂದು ಗುರುವಾರ ತಡರಾತ್ರಿಯಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಕೈಯನ್ನು ಕತ್ತರಿಸಿ ಮುಖದ ಮೇಲೆ ಸೆಗಣಿ ಎರಚಿ ಅಪಮಾನಗೊಳಿಸಿರುತ್ತಾರೆ. ಇದನ್ನು ನಮ್ಮ ಸಮಾಜಕ್ಕೆ ಮಾಡಿದ ಅಪಮಾನವಾಗಿರುತ್ತದೆ. ಕೋಲಿ ಕಬ್ಬಿಲಿಗ ಸಮಾಜದ ಗುರುಗಳು ಹಾಗೂ ಬಸವಾದಿ ಶರಣ ಸಮಕಾಲೀನ ಶರಣರಲ್ಲಿ ನಿಜ ಶರಣ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿ ಅವಮಾನಿಸುವ ಮೂಲಕ ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಯತ್ನಿಸಿದ ಕಿಡಿಗೇಡಿಗಳನ್ನು ಈ ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಅಫಜಲ್ಪುರ ಪಟ್ಟಣದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಿಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಲಚ್ಚಪ್ಪ ಜಮಾದಾರ್ ಹಾಗೂ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಸತೀಶ್ ಜಮಾದಾರ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಂಕು ಮ್ಯಾಕೇರಿ, ಸಿದ್ದಪ್ಪ ಸಿನ್ನೂರ್, ಮಾಂತೇಶ್ ಬಡ್ಗೇರ್, ಶರಣಪ್ಪ ದುಂಡು ಜಮಾದಾರ್, ರಾಮು ಉಮ್ಮರ್ಗಿ, ಸಿದ್ದು ಸುಲ್ತಾನ್ಪುರ್, ರಾಜು ಮಾತೋಳಿ, ನಾಗು ಗತ್ತರಗಿ, ಶರಣು ತಳವಾರ್, ಸಿದ್ದು ಬುರ್ಲಿ, ಶ್ರೀ ಸಂಗು ಕಾಮಶೆಟ್ಟಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಯೂಟ್ಯೂಬ್ದವರೆಲ್ಲ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಶರಣ ಅಂಬಿಗರ ಚೌಡಯ್ಯನವರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ, ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ.
ಅಂಬಿಗರ ಚೌಡಯ್ಯನವರಿಗೆ, ಅಂಬಿಗರ ಚೌಡಯ್ಯನವರಿಗೆ.
ಬಂಧುಗಳೇ, ಇವತ್ತು ಅಫಜಲ್ಪುರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆದು ಅಫಜಲ್ಪುರ ತಾಲೂಕಾ ಕೋಲಿ ಕಬ್ಬಲಿಗ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರಾದಂಥ ಸತೀಶ್ ಗುರಣ್ಣ ಜಮಾದಾರ್ ತೆಗ್ಗೇಳಿ ಇವರ ಅಧ್ಯಕ್ಷತೆಯಲ್ಲಿ ದಿನಾಂಕ 18/10/2025ರಂದು ಶನಿವಾರ ದಿವಸ ಅಫಜಲ್ಪುರ ಪಟ್ಟಣದಲ್ಲಿ ಏನು ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನ ಮಾಡಿದ್ದಾರೆ. ಚಿತ್ತಾಪುರ್ ತಾಲೂಕಿನ ಚಿತ್ತಾಪುರ್ ಕ್ಷೇತ್ರದ ಶಾಬಾದ್ ತಾಲೂಕಿನ ಮುತ್ತಿಗೆ ಗ್ರಾಮದಲ್ಲಿ ಆ ಒಂದು ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು, ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕಂತ ತಿಳ್ಕೊಂಡು ಒತ್ತಾಯಿಸಿ ಇವತ್ತು ಶನಿವಾರ 18/10/2025ರಂದು ಅಫ್ಜಲ್ಪುರ್ ಪಟ್ಟಣದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತದಿಂದ ನಗರದಿಂದ ತಹಸೀಲ್ ಕಚೇರಿವರೆಗೆ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸುವ ಕುರಿತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಕಲಬುರಗಿಯ ಕೋಲಿ ಸಮಾಜದ ಪ್ರಭಾವಿ ಮುಖಂಡರಾಗಿರುವಂಥ ಶಂಕು ಮ್ಯಾಕೇರಿಯವರು ನಮ್ಮ ಗೋಷ್ಠಿಯಲ್ಲಿ ಬಂದಿದ್ದಾರೆ. ಅಫ್ಜಲ್ಪುರ್ ತಾಲೂಕಿನ ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರುವಂಥ ಸತೀಶ್ ಜಮಾದಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಈ ಹೋರಾಟ ಸಮಿತಿಯ ರಾಜ್ಯ ಪದಾಧಿಕಾರಿಗಳಾಗಿರುವಂಥ ಸಿದ್ದು ಸಿನ್ನೂರವರು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ಒಂದು ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅಪಮಾನವನ್ನು ಖಂಡಿಸಿ ಇವತ್ತು ನಮ್ಮ ಜೊತೆ ಸಿದ್ದು ಸುಲ್ತಾನ್ಪುರ್ ಇವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ನಮ್ಮ ದುಂಡು ಜಮಾದಾರ್ ಅವರಿದ್ದಾರೆ. ಇನ್ನು ನಮ್ಮ ರಾಮು ಉಮ್ಮರ್ಗಿ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಗೌಸ್ ಮುಜಾವರ್ ಅವರು ಕೂಡ ನಮ್ಮನ್ನು ಬೆಂಬಲಿಸಿ ಇಲ್ಲಿ ಬಂದಿದ್ದಾರೆ. ಅದೇ ರೀತಿ ನಮ್ಮ ಶರಣಪ್ಪ ದುದ್ದಿಗೆ ಹೋರಾಟ ಸಮಿತಿಯ ಅವರು ಪದಾಧಿಕಾರಿಗಳಾಗಿದ್ದಾರೆ. ಶರಣಪ್ಪ ದುದ್ಗಿ ಮತ್ತು ನಮ್ಮ ಸುಧೀರ್ ರಾಠೋಡ್ ಅವರು ಕೂಡ ಈ ಒಂದು ಅನ್ಯಾಯಕ್ಕೆ ಬೆಂಬಲ ಖಂಡಿಸುವ ಒಂದು ಹೋರಾಟಕ್ಕೆ ಬೆಂಬಲ ನೀಡಲಿ ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ನಮ್ಮ ಸಂಗು ಸೌಕಾರ್ ಕಾಮಶೆಟ್ಟಿ ನಂದ್ರಗ ಉದ್ಯಮಿದಾರರು ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಶರಣು ತಳವಾರ್ ಇವರು ಉದ್ಯಮಿದಾರರು ಅವರು ಕೂಡ,
ಒಂದೇ ಸೆಕೆಂಡ್, ಒಂದು ಸೆಕೆಂಡ್, ಮೈಕ್ ಆಫ್ ಆಗಿದೆ.
ಶರಣು ತಳವಾರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ನಮ್ಮ ರಾಜು ಮಾತೋಳಿ, ದೌಲಪ್ಪ ಶಿವಪುರ್, ಸಿದ್ದು ಬುರ್ಲಿ, ನಾಗು ಗತ್ತರ್ಗಿ ಮತ್ತು ನಮ್ಮ ಏನು ಕುಲಗುರುಗಳಿಗೆ ಅನ್ಯಾಯ ಮಾಡಿದ್ದಾರೆ ಅದನ್ನು ಖಂಡಿಸುವ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿ ನಮ್ಮ ಪ್ರಭು ಗಾಡಿ ವಡ್ಡರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹೀಗೆ ನಾವೆಲ್ಲರೂ ಇವತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಒಂದು ಶನಿವಾರ ದಿವಸ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆ ಅಫ್ಜಲ್ಪುರ್ ತಾಲೂಕಿನ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರಾಗಿರುವಂಥ ಸತೀಶ್ ಜಮಾದಾರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತದೆ. ಅದೇ ರೀತಿ ನಮ್ಮ ಎಲ್ಲರ ಇವತ್ತು ನಮ್ಮ ಶಂಕೋಣ ಮ್ಯಾಕೇರಿಯವರು, ನಮ್ಮ ಸಿದ್ದು ಅವರು, ಇಲ್ಲಿರುವ ಎಲ್ಲ ಮುಖಂಡರು, ಶರಣಪ್ಪ ದುಡ್ಗಿಯವರು ಎಲ್ಲರೂ ಕೂಡ ಇವರೆಲ್ಲರ ಘನ ಉಪಸ್ಥಿತಿಯಲ್ಲಿ ಈ ಒಂದು ಹೋರಾಟ ನಡೀತದೆ. ಈಗ ಈ ಹೋರಾಟವನ್ನು ಮಾಡಿ ಇವತ್ತು ನಾವು ಮನವಿ ಪತ್ರವನ್ನು ಸರ್ಕಾರಕ್ಕೆ ಕೊಡಲಿದ್ದೇವೆ. ಏನು ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಅಲ್ಲಿ ಅವ್ರ ಜೊತೆ ಯಾರ್ಯಾರಿದ್ದಾರೆ ಎಲ್ಲರನ್ನ ಶಿಕ್ಷಿಸಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಲಿ ನಾವು ಆ ಒಂದು ಹೋರಾಟ ಮಾಡ್ತೇವೆ. ಅದರ ಕುರಿತು ನಮ್ಮ ಕಲಬುರಗಿ ಜಿಲ್ಲೆಯ ಪ್ರಭಾವಿ ಮುಖಂಡರಾಗಿರುವಂಥ ಕೋಲಿ ಸಮಾಜದ ನಾಯಕರು ಶಂಕು ಮ್ಯಾಕೇರಿ ಅವರು ಒಂದೆರಡು ಮಾತಾಡ್ತಾರೆ.
ಇದು ನಮ್ಮ ಹೋರಾಟ ಶನಿವಾರ ದಿನ ನಮ್ಮ ಲಚ್ಚಪ್ಪ ಜನವರು ಹೇಳ್ದಂಗೆ ಎಲ್ಲ ಮುಖಂಡರು ಕೂಡಿ ನಮ್ಮ ಎಸ್ ಸತೀಶ ಅಧ್ಯಕ್ಷತೆಯಲ್ಲಿ ಮತ್ತು ಅವರು ಯಾರು ಕಿಡಿಗೇಡಿಗಳು ಮತ್ತು ನಮ್ಮ ಅಂಬಿಗರ ಚೌಡಯ್ಯನ ಮೂರ್ತಿ ಭಂಗ ಮಾಡ್ಯಾರ, ಅವ್ರಿಗೆ ಬಂಧಿಸಬೇಕು. ನಾವು ಸರ್ಕಾರ ಅವ್ರ ಪೈಲೆ ಹಂಗೆ ಪ್ರಕಾರ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತೇವೆ. ಮತ್ತು ಶನಿವಾರ ದಿನ ಮುಂಜಾನೆ 11 ಗಂಟೆಗೆ ಚಾಲುಕಿ ಚೌಡಯ್ಯನ ಚೌಕದಿಂದ ಮತ್ತು ನಮ್ಮ ತಹಸೀಲ್ ಆಫೀಸವ್ರಿಗೆ ಹೊರಟಿರ್ತದೆ. ಮತ್ತು ತಹಸೀಲ್ಗೆ ಬಂದು ಮನವಿ ಪತ್ರ ಕೊಟ್ಟು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ಅಂತೇಳಿ ಎರಡು ಮಾತು ಮುಗಿಸ್ತೀವಿ.
ಪಟ್ಟಣದಲ್ಲಿ ಯುವ ಪಡೆ ಅವರ ಒಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಶಸ್ವಿಯಾದಂಥ ಹೋರಾಟ ಕೂಡ ಅಫಜಲ್ಪುರದಲ್ಲಿ ಆಗಿದೆ. ಅದೇ ರೀತಿ ಇವತ್ತೆಲ್ಲರೂ ತಾಲೂಕಾ ಮಟ್ಟದ ಎಲ್ಲ ನಾಯಕರನ್ನು ಆ ಒಂದು ಹೋರಾಟಕ್ಕೆ ನಾವು ತಮ್ಮ ಮೂಲಕ ಆಹ್ವಾನಿಸ್ತಾ ಇದ್ದೇವೆ.
ಈಗಿನ ಶಾಬಾದ್ ಹತ್ತಿರ ಮುತ್ಗಾ ಗ್ರಾಮದಲ್ಲಿ ನಿಸರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನು ಒಂದು ಕೈಯನ್ನು ಕಟ್ಟು ಮಾಡಿದ ಕಿಡಿಗೇಡಿಗಳಿಗೆ ಬಂಧಿಸಿಲ್ಲ. ಏನಾದ್ರೂ ಇವತ್ತು ಒಂದು ವಾರ ಆಯಿತು ಕಟ್ಟು ಮಾಡಿ. ಅದಕ್ಕಾಗೋಸ್ಕರ ನಮ್ಮ ಅಫಜಲಪುರ ತಾಲೂಕಿನಲ್ಲಿ ಶನಿವಾರ ದಿನ 18ನೇ ತಾರೀಕು ಒಂದು ದೊಡ್ಡ ಹೋರಾಟ ಇರುತ್ತದೆ. ಇವತ್ತು ಅಂಬಿಗರ ಚೌಡಯ್ಯನ ಇದರಿಂದ ತಹಸೀಲ್ದಾರ್ವರೆಗೆ ಒಂದು ಮೆರವಣಿಗೆ ಮುಖಾಂತರ ಹೋರಾಟ ಮಾಡುತ್ತಿದ್ದೇವೆ.
ಏನು ಮೊನ್ನೆ ದಿನ ಮುತ್ಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯರ ಮೂರ್ತಿಯ ಕೈಯನ್ನು ಕಟ್ಟು ಮಾಡಿ ಮುಖಕ್ಕೆ ಕೆಸರು ಎರಚಿದ ಕಿಡಿಗೇಡಿಗಳನ್ನು ಬಂಧಿಸಬೇಕೆಂದು ಅಫಜಲ್ಪುರ ಪಟ್ಟಣದಲ್ಲಿ ಲಚ್ಚಪ್ಪಣ್ಣವರ ನೇತೃತ್ವದಲ್ಲಿ ಮತ್ತು ಸತೀಶ್ ಅಣ್ಣವರ ನೇತೃತ್ವದಲ್ಲಿ ಬಹು ದೊಡ್ಡದಾಗಿ ಅಫಜಲ್ಪುರ ಪಟ್ಟಣದಲ್ಲಿ ಒಂದು ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಏನು ಯಾರ ಈ ಕಿಡಿಗೇಡಿಗಳದಾರ ಅವರಿಗೆ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಕೋವಿ ಸಮಾಜದಂಥ ಪ್ರಮೋದ ಗಾಡಿ ಓಡರ್ ನಾವು ರೀ. ಸಿದ್ದರಾಮೇಶ್ವರ ಸಂಘದ ಸಂಘಟನೆದ ತಾಲೂಕು ಅಧ್ಯಕ್ಷ ಇದ್ದಿದ್ದೇವೆ ರೀ. ಈ ಸದ್ಯ ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ನಾವು ಹೋರಾಟ ಪ್ರತಿ ಸಲ ಮಾಡ್ಕೊತ ಬಂದೀವಿ ರೀ. ಈ ನಾಳೆಗೆ ಸೋಮವಾರ, ಇದು ಶನಿವಾರ ದಿನ ದೊಡ್ಡ ಹೋರಾಟ.
ಚಿತ್ತಾಪುರ ತಾಲೂಕಿನ ಮುಕ್ತಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನ ಮೂರ್ತಿಗೆ ಭಗ್ನ ಮಾಡಿರುವುದರಿಂದ ಇದು ಅಫಜಲ್ಪುರ ತಾಲೂಕಿನಲ್ಲಿ ನಾಳೆ ಸತೀಶ್ ಜಮಾದಾರ್ ನೇತೃತ್ವದಲ್ಲಿ 18ನೇ ತಾರೀಕಿಗೆ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ನಿರ್ಮಿಸಲಾಗಿದೆ. ಅಂಬಿಗರ ಚೌಡಯ್ಯನ ಮೂರ್ತಿಯಿಂದ ಇದು ಚೌಡಯ್ಯ ನಗರದಿಂದ ತಹಸೀಲ್ ಕಚೇರಿವರೆಗೆ ನಾವು ವಿಶ್ವಕರ್ಮ ಸಮಾಜದ ಅಧ್ಯಕ್ಷನಾಗಿದ್ದೆವು. ನಾನು ಅವರನ್ನು ಬೆಂಬಲಿಸುತ್ತೇನೆ.
ನಾಳೆ ಬರಂತ 18 ತಾರೀಕಿಗೆ ದೊಡ್ಡ ಪ್ರಮಾಣದ ಅಂಬೇಡ್ಕರ್ ಚೌಡಯ್ಯ ಅನ್ಯಾಯದ ಕಾರಣಕ್ಕಾಗಿ ಎಲ್ಲ ಸಮಾಜದವರು ಬಂದು ಈ ಸ್ಟ್ರೈಕಿಗೆ ಬೆಂಬಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನನ್ನ ಹೆಸರು ಗೌಸ್ ಮುಜಾವರ್, ಅಫಜಲ್ಪುರ್ ಸಮಾಜ.